ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಅನಾರ್ಕಲಿ ಅನಾರ್ಕಲಿ ಮರಳುಗಾಡೆ ಇರಲಿ, ಭೂಮಿಗೆ ಸೂರ್ಯನಿಳಿದು ಬರಲಿ. ಪ್ರೀತಿಸೋ ಜೀವಗಳು ಬಾಡಲಾರದಂಥ ಹೂಗಳು. ರಾಜಕೀಯವಿರಲಿ, ಶಕುನಿಗಳ ನೂರು ತಂತ್ರವಿರಲಿ. ಪ್ರೇಮದ ರಾಜ್ಯದಲ್ಲಿ ಸಾವಿಗೆಂದು ಭಯ ಕಾಣದಿಲ್ಲ. ಲೋಕವ ಕಾಡುವ ಕೋಟಿ ರಾಕ್ಷಸರಿದ್ದರೂ ಭೂಮಿ ಕೇಳಲಿಲ್ಲ, ಬಾಯ್ ತೆರೆಯಲಿಲ್ಲ, ಮಾತಾಡಲಿಲ್ಲ. ಪ್ರೇಮಿಗಳಿಬ್ಬರು ಇಲ್ಲಿ ಪ್ರೀತಿಸಿ ಬಾಳೋದು ನಾವು ಸಹಿಸೋದಿಲ್ಲ. ಬಾಯ್ ಬಿಟ್ಟರಲ್ಲ, ಹೊಡೆ ಹೂಳಿಟ್ಟರಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಗೋಡೆ ಕಟ್ಟಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಗೋಡೆ ಕಟ್ಟಬಾರದು. ಓ ರೋಮಿಯೋ, ಓ ರೋಮಿಯೋ.
ದ್ವೇಷವೆಂಬ ವಿಷವ ಸೇವಿಸುತ್ತ ಖಡ್ಗ ಮಸೆಯುತ್ತಿರುವ ಅಂದದ ಕಣ್ಣಿಗೆ ಈ ಪ್ರೀತಿ ಸ್ವರೂಪ ಕಾಣಿಸದು. ಮನಸ್ಸು ಕಣ್ಣು ತೆರೆದು ನೋಡಿದರೆ ಎಲ್ಲ ಶೂನ್ಯವಿಹುದು. ಪ್ರೀತಿಯ ನಂಬಿದರೆ ಅಂಧಕಾರದಲ್ಲೂ ಕಾಣುವುದು. ರಾಜ್ಯಗಳಿಳಿದು ಕೋಟೆ ಕಟ್ಟಲು ಉರುಳಿದವು ಹೆಣ್ಣಿಗಾಗಿ, ಈ ಮಣ್ಣಿಗಾಗಿ, ಈ ಹೊನ್ನಿಗಾಗಿ. ಜೀವದ ಆಸೆಯ ಬಿಟ್ಟು ವಿಷವ ಕುಡಿದರಿಲ್ಲಿ ಪ್ರೀತಿಗಾಗಿ, ಆನಂದವಾಗಿ, ಆಶ್ಚರ್ಯವಾಗಿ. ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು.
Preethi Maadabaaradu, ಮಾಡಿದರೆ ವಿಷವ ಕುಡಿಯಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲೆ ಕೇಳಬಾರದು. Preethi Maadabaaradu, ಮಾಡಿದರೆ ಜಗಕ್ಕೆ ಹೆದರಬಾರದು.